ಐದು ವರ್ಷದ ಪಾಪ ಮುಗ್ಧ ಹೆಣ್ಣು ಮಗುವನ್ನ ಚಾಕ್ಲೇಟ್ ಕೊಡಿಸ್ತೇನೆ, ಟಾಫಿ ಕೊಡಿಸ್ತೇನೆ ಅಂತ ಕರ್ಕೊಂಡು ಹೋಗಿ ಬರ್ಬರವಾಗಿ ಹತ್ಯೆ ಮಾಡಿ, ಅತ್ಯಾಚಾರ ಮಾಡಿ ಕೊಂದು ಹಾಕಿದ್ನಲ್ಲ, ಅದು ಭದ್ರತೆಗೆ ಧಕ್ಕೆ ಅಲ್ವಾ? ಪ್ರೊಫೆಷನಲ್ ಜೆಲಸಿಸಮ್. ಒಬ್ಬರಿಗೆ ಪ್ರಚಾರ ಸಿಗುತ್ತಂತ ಹೇಳಿ ಇನ್ನೊಬ್ಬರು ಹೊಟ್ಟೆ ಕಿಚ್ಚು ಪಡೋರೇ ಜಾಸ್ತಿ ಇರ್ತಾರೆ. ಅಂತ ಸಂದರ್ಭದಲ್ಲಿ ಆನಂತರ ಇಷ್ಟೊಂದು ರಿಸ್ಕ್ ಇರಬೇಕಾದ್ರೆ ಈ ಒಂದು ದಿಟ್ಟ ನಿರ್ಧಾರ ತಗೊಂಡಿದ್ದಕ್ಕೆ ಒಬ್ಬ ಜನಸಾಮಾನ್ಯನಾಗಿ ನಾನು ನನ್ನ ಧ್ವನಿಯನ್ನ ಪೊಲೀಸರ ಪರವಾಗಿ ಎತ್ತುತ್ತಾ ಇದ್ದೀನಿ. ಇಲ್ಲಿ ಇನ್ನೊಂದು ಪ್ರಶ್ನೆ ಬರ್ತದೆ, P S I Annapurna madam ಅವರು ಏನು ಕ್ರಮ ತಗೊಂಡ್ರು? ಜನ ಕೇಳ್ತಾ ಇದ್ದಾರೆ. ಹಾಗಿದ್ರೆ ಅನ್ನಪೂರ್ಣ ಮೇಡಮ್ ಅವರು ಮಾಡೋದು ತಪ್ಪು ಅಂತ ಹೇಳಿದ್ರೆ ಸೌಜನ್ಯ ಪ್ರಕರಣದಲ್ಲಿ ಪಿ ಎಸ್ ಐ ಯೋಗೀಶ್ ಮಾಡಿದ್ ಸರಿನಾ? ಹ್ಮ್ ಹನ್ನೆರಡು ದಿನ ಆದ್ಮೇಲೆ ಹನ್ನೆರಡು ದಿನ ಆದ್ಮೇಲೆ ವೆಜನಲ್ ಸ್ವಾಬ್ ಫಂಗಸ್ ಬಂದ ಮೇಲೆ ಕಳ್ಸಿಕೊಡ್ತಾರೆ. ಇವ್ರು ಹೇಳ್ತಾರೆ ಪಿ ಎಸ್ ಐ ಯೋಗೀಶ್ ಬರೀ ಎರಡು ದಿನ ಇದ್ರು, ನೀವು ಯಾರದೇ ನೋಡಿ ಬರೀ ಎರಡು ದಿನ ಇದ್ದ, ಬರೀ ಎರಡು ದಿನ ಇದ್ದ. ಹ ಅನ್ನಪೂರ್ಣ ಮೇಡಮ್ ಇದ್ದಿದ್ದು ಎಷ್ಟು ದಿನ? ಎರಡು ತಾಸಲ್ಲಿ ನಿರ್ಧಾರ ಅಂದ್ರೆ ಎರಡು ತಾಸಲ್ಲಿ ನಿರ್ಧಾರ ಆಯ್ತು. ಯಾವಾಗ ಅವ್ರ ಮೇಲೆ ಕಲ್ಲೆಸೆದ ಅವರು ಸುಮ್ಮನೆ ಕುತ್ಕೊಳ್ಳಿಲ್ಲ. ಈ ಕೆಲಸ ಅವಾಗಿನ ಬೆಳ್ತಂಗಡಿಯ ಪೊಲೀಸರಿಗೆ ಯಾಕೆ ಮಾಡಕ್ಕಾಗ್ಲಿಲ್ಲ? ಮಾಡಿದ್ರೆ ಇಷ್ಟೊಂದು ಹೋರಾಟನೇ ಆಗ್ತಾ ಇರ್ಲಿಲ್ವಲ್ಲ. ಆ ನಂತರ ಇನ್ನೊಂದು ವಾದನ ಹೇಳ್ತಾ ಇರ್ತಾರೆ, ನಾವು ಕೇಳ್ತಾ ಇರ್ತೇವೆ ಪ್ರತಿ ಸರಿ, ಪೊಲೀಸರು Belthangady police F S L report ಯಾಕೆ ತಗೊಳ್ಳಿಲ್ಲ, ಡಾಗ್ ಸ್ಕ್ವಾಡ್ ಯಾಕೆ ಇದನ್ನ ಮಾಡಲಿಲ್ಲ, ಆ ಫಿಂಗರ್ ಪ್ರಿಂಟ್ ಯಾಕೆ ತಗೊಳ್ಳಿಲ್ಲ ಅಂತಂದ್ರೆ ಈ ಅತ್ಯಾಚಾರಿಗಳ ಪರವಾಗಿ ವಾದ ಮಾಡ್ತಾ ಇದ್ದಾರೆ ಕೆಲವೊಬ್ಬರದು. ಈಗ ಬಂದಂತವ್ರು, ಈಗ ಬಂದಂತಹ ಪೇಡ್ ಕೆಲವೊಂದಿಷ್ಟು ನಾ ರಿಸರ್ಚ್ ಜರ್ನಲಿಸ್ಟ್ ಮಾಡ್ತೀವಿ ಉಂಡೆ ತಿಮ್ಮನಂತವ್ರು ಹೇಳ್ತಾ ಇರ್ತಾರೆ. ಏನಂತ ಹೇಳಿದ್ರೆ ಅವಾಗ ಮಳೆ ಬರ್ತಾ ಇತ್ತು ಅಂತ ಹೇಳಿ. ನಮ್ಮ ಪ್ರಶ್ನೆಗೆ ದಯವಿಟ್ಟು ಇದಕ್ಕೆ ಉತ್ತರ ಕೊಡಿ. ನೀವು ಎಲ್ಲಾರು ಯಾರು ಅತ್ಯಾಚಾರಿಗಳ ಪರವಾಗಿ ಮಾತಾಡ್ತಾ ಇದ್ದೀರಲ್ಲ, ಸೌಜನ್ಯ ಪ್ರಕರಣದಲ್ಲಿ ಮಳೆ ಬಂತು ಹಿಂಗಾಗಿ ಎಫ್ ಎಸ್ ಎಲ್ ರಿಪೋರ್ಟ್ ತಗೊಳಕ್ ಆಗ್ಲಿಲ್ಲ ಅಂತ ಹೇಳ್ತಿರಲ್ಲ, ಸೌಜನ್ಯ ಪ್ರಕರಣಕ್ಕಿಂತ ಇಪ್ಪತ್ತು ಇಪ್ಪತ್ತೊಂದು ದಿನ ಮುಂಚೆ ಮಾವುತನ ಡಬಲ್ ಮರ್ಡರ್ ಕೇಸ್ ಅದೇ ಏರಿಯಾದಲ್ಲಿ ಆಯ್ತಲ್ಲ, ಅದೇ ಧರ್ಮಸ್ಥಳದ ಗ್ರಾಮದ ಅದೇ ಧರ್ಮಸ್ಥಳ ದೇವಸ್ಥಾನದ ಎದುರುಗಡೆನೆ ಆಯ್ತಲ್ಲ, ಡಬಲ್ ಮರ್ಡರ್ ಆಯ್ತು. ಅವಾಗ ಯಾವುದು ಮಳೆನೇ ಇರಲಿಲ್ಲ. ಮತ್ತೆ ಆ ಪ್ರಕರಣದಲ್ಲಿ ಯಾಕೆ ಎಫ್ ಎಸ್ ಎಲ್ ರಿಪೋರ್ಟ್ ತಗೊಳ್ಳಿಲ್ಲಪ್ಪ? ಉತ್ತರ ಇದೆ ಇದಕ್ಕೆ? ಇದೇನ್ರಿ ಉತ್ತರ? ಸೌಜನ್ಯ ಪ್ರಕರಣದಲ್ಲಿ ಹೇಳ್ತಾರೆ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇತ್ತು, ಡಾಗ್ ಸ್ಕ್ವಾಡ್ ಮಾಡೋಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ಮಳೆ ಬರ್ತಾ ಇತ್ತು, ಫಿಂಗರ್ ಪ್ರಿಂಟ್ ತಗೊಳಕ್ಕಾಗಲಿಲ್ಲ.
ಆನೆ ಮಾವುತನ ಕೇಸ್ನಲ್ಲಿ, ಡಬಲ್ ಮರ್ಡರ್ ಕೇಸ್ನಲ್ಲಿ ಮಳೆನೇ ಇರ್ತಿರ್ಲಿಲ್ಲಲ್ರಿ. ಅವ್ರ ಡೆಡ್ ಬಾಡಿ ಬಿದ್ದಿದ್ದು ಮನೆ ಒಳಗಡೆ, ಅಲ್ಲಿ ಯಾವ ಮಳೆ ಇತ್ತು? ಯಾಕೆ ಫಿಂಗರ್ ಪ್ರಿಂಟ್ ತಗೊಳ್ಳಿಲ್ಲ? ಯಾಕೆ ಡಾಗ್ ಸ್ಕ್ವಾಡ್ ಬಂದಿತ್ತು? ಡಾಗ್ ಸ್ಕ್ವಾಡ್ ಹೋಗಿದ್ದು ಯಾರ ಮನೆಗೆ? ಇದೇ ಧನ್ಕೀರ್ತಿ ಜೈನ್, ಮೊನ್ನೆ ಈ ಹೋರಾಟಕ್ಕೆ ಸ್ಟೇ ತಗೊಂಡು ಬಂದಂತಹ ವ್ಯಕ್ತಿ, ಅವನ ಮನೆಗೆ ಡಾಗ್ ಸ್ಕ್ವಾಡ್ ಹೋಗಿ ನಿಂತ್ಕೊಳ್ತು, ನಾಯಿ ಆ ಸ್ನಿಫರ್ ಡಾಗ್ ಹೋಯ್ತು. ಹಿಂಗಾಗಿ ಯಾವ ಎನ್ಕ್ವೈರಿ, ಆ ಡಾಗ್ ಸ್ಕ್ವಾಡ್ನೇ ವಾಪಸ್ ಕಳಿಸ್ಬಿಟ್ರಿ. ಯಾವಾಗ ಆ ಸ್ನಿಫರ್ ಡಾಗ್ ಅವನ ಮನೆಗೆ ಹೋಯ್ತು, ವಾಸನೆ ಸ್ಮೆಲ್ ತಗೊಂಡು ಅವನ ಮನೆ ಎದುರುಗಡೆ ಹೋಗಿ ನಿಂತ್ಕೊಳ್ತು, ಡಾಗ್ ಸ್ಕ್ವಾಡನ್ನೇ ವಾಪಸ್ ಕಳಿಸ್ಬಿಟ್ರು. ಏನಂತ ಹೇಳ್ತೀರಿ ಇದಕ್ಕೆ? ಕಂಪೇರ್ ಮಾಡಿ, ನಾವು ಯಾರನ್ನ ಬೆಂಬಲಿಸಬೇಕು? ಹುಬ್ಬಳ್ಳಿ ಧಾರವಾಡ ಪೊಲೀಸರನ್ನ ನಾವು ಸಾರ್ವಜನಿಕರು ಬೆಂಬಲಿಸಬೇಕಾ, ಅಥವಾ ಆಗಿನ ಸಂದರ್ಭದಲ್ಲಿ ಇದ್ದಂತಹ ಆ ಬೆಳ್ತಂಗಡಿ ಪೊಲೀಸರನ್ನ ನಂಬ ನಾವು ನಂಬಬೇಕಾ ಮತ್ತು ಅವ್ರನ್ನ ಬೆಂಬಲಿಸಬೇಕಾ? ಈ ಪ್ರಶ್ನೆಗಳಿಗೆ ದಯವಿಟ್ಟು ಯಾರ್ಯಾರಿಗೆ ಮಾತಾಡ್ತಿದ್ರಲ್ಲ ಅವ್ರು ಉತ್ತರ ಕೊಡಿ. ಅತ್ಯಾಚಾರಿಗಳ ಪರವಾಗಿ ಅಯ್ಯೋ ನಾವು ದೇವಸ್ಥಾನ ನಡೆಸ್ತೀವಿ, ದೇವಸ್ಥಾನದ ಮೇಲೆ ದಾಳಿ ಮಾಡ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿ ಅನ್ನದಾನ ಮಾಡ್ತಾರೆ, ಎಷ್ಟು ಚೆನ್ನಾಗಿ ಇದು ಊರುದ್ಧಾರ ಮಾಡ್ತಾ ಇದ್ದಾರೆ, ಉತ್ತರ ಕೊಡಬೇಕು ಅವರು. ಇದ್ರದ್ದು ಓವರ್ ಆಲ್ ರಿಸಲ್ಟ್ ನಾನು ನಿಮಗೆ ನಿಮ್ಮ ಮುಂದೆ ನಿಮ್ಮ ಕಣ್ಮುಂದೆ ಇಡ್ತಾ ಇದ್ದೀನಿ. ರಾಜ್ಯದ ಸ್ಟೇಟ್ ಕ್ರೈಮ್ ರೆಕಾರ್ಡ್ ಬ್ಯೂರೋ ಕೊಟ್ಟಂತ ನ್ಯೂ ಇಂಡಿಯನ್ ಎಕ್ಸ್ಪ್ರೆಸ್ಗೆ ಒಂದು ವರದಿಯನ್ನ, ನ್ಯೂ ಇಂಡಿಯನ್ ಎಕ್ಸ್ಪ್ರೆಸ್ ಒಂದು ವರದಿಯನ್ನ ಮಾಡಿದೆ. ಸ್ಟೇಟ್ ಕ್ರೈಮ್ ರೆಕಾರ್ಡ್ ಬ್ಯೂರೋ ಹೇಳೋದೇನು, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಟ್ಟು ಎಂಟು ಸಾವಿರದ ಎರಡ್ನೂರ ಮೂವತ್ಮೂರು ಮಕ್ಕಳ ವಿರುದ್ಧದ ಪ್ರಕರಣಗಳು ದಾಖಲಾಗ್ತದೆ. ಅದರಲ್ಲಿ ನಾಲ್ಕು ಸಾವಿರದ ಮೂರು ಪೋಕ್ಸೋ ಕೇಸ ರಿಜಿಸ್ಟರ್ ಆಗ್ತದೆ. ಪೋಕ್ಸೋ ಅಂತ ಹೇಳಿದ್ರೆ prevention protection of children from sexual offences ಅಂತ ಹೇಳಿ. ಇದು ಎರಡ್ ಸಾವಿರದ ಹನ್ನೆರಡು ನವೆಂಬರ್ ಹದಿನಾಲ್ಕು ಮಕ್ಕಳ ದಿನಾಚರಣೆ ಆ ಸಂದರ್ಭದಲ್ಲಿ ಜಾರಿಯಾಗಿದ್ದು, ಎನಾಕ್ಟ್ ಆಗಿದ್ದು ಜೂನ್ ಹತ್ತೊಂಬತ್ತು ಎರಡ್ ಸಾವಿರದ ಹನ್ನೆರಡು. ಆದರೆ ನೋಡಿ ದುರಂತ, ಸೌಜನ್ಯ ಪ್ರಕರಣ ಆಗಿದ್ದು ಅಕ್ಟೋಬರ್ನಲ್ಲಿ, ಅಕ್ಟೋ ಅಕ್ಟೋಬರ್ ಒಂಬತ್ತು ಮತ್ತು ಹತ್ತನೇ ತಾರೀಕಿಗಾದರೆ ಪೋಕ್ಸೋ ಆಗಿದ್ದು ಒಂದು ತಿಂಗಳು ಕರೆಕ್ಟ್ ಆಲ್ಮೋಸ್ಟ್ ಒಂದು ತಿಂಗಳ ನಂತರ, ಅಂದರೆ ನವೆಂಬರ್ ಹದಿನಾಲ್ಕು ಮಕ್ಕಳ ದಿನಾಚರಣೆ ಇರುತ್ತೆ ಅಂತೇಳಿ ಅವತ್ತಿನ ದಿನ ಆಗಿನ ಯು ಪಿ ಎ ಸರ್ಕಾರ ಇದ್ದಿದ್ದು ಮಕ್ಕಳ ದಿನಾಚರಣೆ ಅದನ್ನ ಅನೌನ್ಸ್ ಮಾಡ್ತಾರೆ. ಈ ಪೋಕ್ಸೋ ಕೇಸಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕನಲ್ಲಿ ನಾಲ್ಕು ಸಾವಿರದ ಮೂರು ಕೇಸ್ ಆಗುತ್ತೆ. ಬಟ್ ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ನಾವು ಕಂಪೇರ್ ಮಾಡಿದರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಎರಡ್ ಸಾವಿರದ ಎಂಟುನೂರ ಎಂಬತ್ತೆರಡು ಪೋಕ್ಸೋ ಕೇಸ್ಗಳ ರಿಜಿಸ್ಟರ್ ಆಗುತ್ತದೆ. ಇದು ಟೋಟಲ್ಲು ಮೂವತ್ತೊಂಬತ್ತು ಪರ್ಸೆಂಟ್ ಇನ್ಕ್ರೀಸ್ ಆಗುತ್ತೆ. ಯಾಕಂತ ಹೇಳಿದ್ರೆ ಯಾವುದೇ ಸುರಕ್ಷತೆಯು ಕೂಡ ಕ್ರಮಗಳು ಕೂಡ ನಮ್ಮ ರಾಜ್ಯದಲ್ಲಿ ತಗೊಳ್ಳೋದಿಲ್ಲ.
ಹಾಗಿದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ಪರಿಸ್ಥಿತಿ ಇನ್ನೂ ಭಯಾನಕ ಇದೆ. ಎರಡ್ ಸಾವಿರದ ಇಪ್ಪತ್ತೈದು ಬರೀ ಮೊದಲನೇ ಎರಡು ತಿಂಗಳಲ್ಲಿ, ಜನವರಿ ಮತ್ತೆ ಫೆಬ್ರವರಿಯಲ್ಲಿ, ಜನವರಿಯಲ್ಲಿ ಮುನ್ನೂರ ನಲವತ್ತೆಂಟು ಪೋಕ್ಸೋ ಕೇಸ್ಗಳ ರಿಜಿಸ್ಟರ್ ಆಗುತ್ತೆ ಒಂದೇ ತಿಂಗಳಲ್ಲಿ. ಫೆಬ್ರವರಿಯಲ್ಲಿ ಎರಡು ನೂರ ಅರವತ್ನಾಲ್ಕು ಕೇಸುಗಳು. ಅಂದ್ರೆ ಆನ್ ಅಂಡ್ ಅವರೇಜ್ ಪ್ರತಿದಿನ ಒಂದು ದಿನಕ್ಕೆ ಹತ್ತು ಪೋಕ್ಸೋ ಕೇಸ್ಗಳ, ಅಂದ್ರೆ ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯದ ಪ್ರಕರಣಗಳು ಒಂದು ದಿನಕ್ಕೆ ಹತ್ತಕ್ಕಿಂತ ಜಾಸ್ತಿ ಪ್ರಕರಣಗಳು ದಾಖಲಾಗ್ತಾ ಇದೆ. ಇದು ಬರೀ ರಿಪೋರ್ಟಿಂಗ್ ಹೇಳ್ತಾ ಇದ್ದೀನಿ ನಾನು. ಆದರೆ ಪ್ರಕರಣ ಘಟನೆಗಳ ಸಂಖ್ಯೆ ಇದಕ್ಕಿಂತ ಎರಡು ಪಟ್ಟು, ಅಂದ್ರೆ ತ್ರೀ is to one, ಮೂರು ಪ್ರಕರಣಗಳು ನಡೆದ್ರೆ, ಘಟನೆಗಳು ನಡೆದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೇಸ್ ರಿಜಿಸ್ಟರ್ ಆಗೋದು ಒಂದೇ. ಸೊ ಒಂದು ದಿನಕ್ಕೆ ಮೂವತ್ತಕ್ಕಿಂತನೂ ಹೆಚ್ಚು ಲೈಂಗಿಕ ದೌರ್ಜನ್ಯಗಳು ಮಕ್ಕಳ ಮೇಲೆ, ಹೆಣ್ಣು ಮಕ್ಕಳ ಮೇಲೆ ಒಂದು ದಿನಕ್ಕೆ ಮೂವತ್ತಕ್ಕೂ ಹೆಚ್ಚು ಪ್ರಕರಣ ಅಂದ್ರೆ ಘಟನೆಗಳು ನಡೀತಾ ಇದೆ. ಹುಬ್ಬಳ್ಳಿಯಲ್ಲೂ ಅದೇ ಆಗಿತ್ತಲ್ಲ, ಐದು ವರ್ಷದ ಮಗು. ಆ ಥರ ಅದು ಅವನ ಅತ್ಯಾಚಾರಿನ ಹಿಡಿದ್ರು, ಅವನು ಸತ್ತ ಅಂತೇಳಿ ಇಷ್ಟು ದೊಡ್ಡದು ಹೈ ಪ್ರೊಫೈಲ್ ಬಂತು. ಆದರೆ ಗಮನಕ್ಕೆ ಬರದೆ ಪ್ರತಿದಿನ ಎಷ್ಟು ಪ್ರಕರಣಗಳು ನಡೀತಾ ಇದೆ. ಆ ಪ್ರಕರಣಗಳಲ್ಲಿ, ಆ ಘಟನೆಗಳಲ್ಲಿ ನಾಳೆ ನಾ ಯಾರಾದರೂ ಆಗಿರ್ಬೋದು. ಹೀಗಾಗಿ ನಮ್ಮ ರಾಜ್ಯದ ಹೆಣ್ಮಕ್ಳು ಸುರಕ್ಷಿತವಾಗಿದ್ದಾರ, ಅದನ್ನು ನಾವು ಪ್ರಶ್ನೆ ಮಾಡಬೇಕಾಗತ್ತೆ. ಈ ಪರಿಸ್ಥಿತಿ ಯಾಕೆ ನಿರ್ಮಾಣ ಆಗಿ ಆಗ್ತಾ ಇದೆ ಅಂತ ಹೇಳಿದ್ರೆ, ಒಂದು ಸಾರಿ ನೀವು ಅಬ್ಸರ್ವ್ ಮಾಡಿ. ನಾವು ರಸ್ತೆಯ ಮೇಲೆ ಹೋಗ್ತಾ ಇರ್ತೀವಲ್ಲ, ರೋಡ್ ತುಂಬಾ ಬ್ಯಾನರ್ ಹಾಕಿರ್ತಾರೆ. ಯಾವ್ದಾದ್ರೂ ಒಂದು ಈ ರಾಜ್ಯದ ಯಾವ್ದಾದ್ರು ಒಂದು ಸರ್ಕಲ್ಗೆ ಹೋಗ್ರಪ್ಪ ನೀವು, ಟ್ರಾಫಿಕ್ ಸಿಗ್ನಲ್ ಅಲ್ಲಿ ಯಾವ್ದಾದ್ರು ಒಂದು ಊರಿನಲ್ಲಿ ಬ್ಯಾನರ್ಗಳು ಏನಿರ್ತವೆ ಹೇಳಿ? ಈ ನಾಯಕರಿಗೆ ಐವತ್ತು ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು, ನಲವತ್ತು ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು, ಇಂಥವರಿಗೆ ಸನ್ಮಾನ, ಇಂಥವರಿಗೆ ಅಭಿನಂದನೆಗಳು, ನಾಳೆ ಈ ಕಾರ್ಯಕ್ರಮ, ನಾಳೆ ಅಲ್ಲಿ ಆ ಕಾರ್ಯಕ್ರಮ, ಇದೇ ಬ್ಯಾನರ್ ಇರ್ತದೆ. ಒಂದೇ ಒಂದು ಬ್ಯಾನರ್, ಒಂದೇ ಒಂದು ಬ್ಯಾನರ್ನಲ್ಲಿ ಈ ನಿಮ್ಮ ಯಾವುದೇ ಹೆಣ್ಣು ಮಕ್ಕಳಿಗೆ ತೊಂದರೆ ಆದರೆ ಈ ನಂಬರಿಗೆ, ಈ ದೂರವಾಣಿಗೆ ಕರೆ ಮಾಡಿ ಅಂತ ಒಂದೇ ಒಂದು ಬ್ಯಾನರ್ ಈ ರಾಜ್ಯದಲ್ಲಿ ಯಾರಾದರೂ ನೋಡಿದ್ದೀರಾ? ಇಲ್ಲ. ಯಾಕಂತ ಹೇಳಿದ್ರೆ ಈ ನಮ್ಮ ಆಡಳಿತ ವ್ಯವಸ್ಥೆ, ರಾಜಕೀಯ ವ್ಯವಸ್ಥೆ, ನ್ಯಾಯಾಂಗ ವ್ಯವಸ್ಥೆ, ಕೋರ್ಟು ಯಾರು ಕೂಡ ಇದ್ರ ಬಗ್ಗೆ ತಲೆನೇ ಕೆಡಿಸ್ಕೊಂಡಿಲ್ಲ. ಒಂದು ದಿನಕ್ಕೆ ಮೂವತ್ತು ಘಟನೆಗಳು ನಡೀತಾ ಇದೆ. ಒಂದು ದಿನಕ್ಕೆ more than ten cases register ಆದ್ರೂ ಕೂಡ ನ್ಯಾಯಾಲಯದ ಯಾವುದೇ ಜಸ್ಟಿಸ್ ನ್ಯಾಯಮೂರ್ತಿಗಳು ಕೂಡ ಸೋಮೋಟೋ ಯಾವುದೇ ಒಂದು ಡೈರೆಕ್ಷನ್ಸ್ ಕೊಡ್ತಾ ಇಲ್ಲ.
ಟಿವಿ ಚಾನಲ್ನಲ್ಲಿ ಬರೋದೇನು ಹೇಳಿ? ಡಿ ಕೆ she ಅವ್ರು ಹೆಂಗ್ ಟಾಂಗ್ ಕೊಟ್ರು, ಸಿದ್ದರಾಮಯ್ಯ ಅವ್ರು ಇವ್ರಿಗೆ ಹೆಂಗ್ ಟಾಂಗ್ ಕೊಟ್ರು, ಜಿ ಪರಮೇಶ್ವರ್ ಅವ್ರು ಇವ್ನ ಇವ್ರಿಗೆ ಏನು ಮಾತಾಡಿದ್ರು, ಯತ್ನಾಳ್ ಹ್ಯಾಂಗ್ ದುರ್ಗಿಸ್ಕೊಂಡು ನೋಡಿದ್ರು, ವಿಜೇಂದ್ರಿಗೆ ಏನಂತ ಹೇಳಿದ್ರು, ವಿಜೇಂದ್ರ ಇವ್ರಿಗೆ ಏನಂತ. ಬರೀ ಇದೆ ninety percent ninety nine percent ಬರೀ ಜಂಕ್ ನ್ಯೂಸೇ ನೋಡ್ತೀವಿ ನಾವು. ಸುರಕ್ಷತೆ ಬಗ್ಗೆ ಚರ್ಚೆ ಮಾಡಿದಂತ ಒಂದೇ ಒಂದು ನೀವು ನೋಡಿದಿರ ಸೀರಿಯಸ್ ಆಗಿ ದಿನಗಟ್ಲೆ ವಾರಗಟ್ಲೆ ಡಿಬೇಟ್ ಮಾಡಿದ್ದು ಸುರಕ್ಷತೆ ಬಗ್ಗೆ ಒಂದೇ ಒಂದು ಡಿಬೇಟ್ ನಾನಂತೂ ನೋಡಲಿಲ್ಲ. ಹೀಗಾಗಿ ಒಂದು ದಿನಕ್ಕೆ ಹತ್ತಕ್ಕಿಂತ ಜಾಸ್ತಿ ಪೋಕ್ಸೋ ಕೇಸ್ಗಳು, ಹೆಣ್ಣು ಮಕ್ಕಳ ಮೇಲಿರುವಂತಹ ದೌರ್ಜನ್ಯ ಕೇಸ್ಗಳು ರಿಜಿಸ್ಟರ್ ಆಗ್ತಾ ಇದೆ ನಮ್ಮ ರಾಜ್ಯದಲ್ಲಿ. ಈ ಈ ಡೇಟಾ ಏನಿದೆಯಲ್ಲ, ಮಧ್ಯಪ್ರದೇಶ್ ಕಂಪೇರ್ ಮಾಡಿದ್ರು ಕೂಡ ಅತ್ಯಂತ ಹೀನಾಯ ಸ್ಥಿತಿಯೊಳಗೆ ನಾವಿದ್ದೀವಿ. ಹಿಂದೆ ಮಧ್ಯಪ್ರದೇಶ್, ಉತ್ತರ ಪ್ರದೇಶ್, ಬಿಹಾರ್ ಬಹಳ ಪ್ರತಿ ಸಾಕಷ್ಟಾಗ್ತಾ ಇತ್ತಲ್ಲಿ, ಆದ್ರೆ ಅಲ್ಲಿ ಬಹಳ ಕಡಿಮೆ ಆಗಿದೆ. ಈಗ ನಮ್ಮ ರಾಜ್ಯ ಅತ್ಯಂತ ಹೀನಾಯ ಸ್ಥಿತಿಯಲ್ಲಿ ನಾವು ತಲುಪಿದ್ದೀವಿ. ನಾವು ಇನ್ ಇಲ್ಲಿ ನೋಡ್ತೀವಲ್ಲ, ನಾವು ಲೀಡರ್ ಆಗಲಿ ಅಥವಾ ಇನ್ ಬೇರೆ ಬೇರೆ ಈಗ ಆಯೋಗದವರು ಅವರು ಏನ್ ಮಾಡ್ತಾರೆ, ಯಾರಾದ್ರೂ ಹಿಂಗ್ ಮಾಡಿ ಸತ್ತು ಬಿಟ್ರೆ ಮನೆಗೆ ಹೋಗಿ ಒಂದು ರೀಲ್ ಮಾಡಿ ಬಿಡ್ ಬಿಟ್ಬಿಡ್ತಾರೆ ಇಷ್ಟೇ. ಇವರು ಹೋಗಿ ಸಾಂತ್ವನ ಹೇಳಿದ್ರು ಅಂದ್ರೆ ನಮ್ಗೆ ಈ ಸರ್ಕಾರದ ಕೆಲಸ ಆಗಲಿ ಅಥವಾ ನಾಯಕರುಗಳ ಕೆಲಸ ಆಗಲಿ, ಯಾರಾದರೂ ಸತ್ತ ಮೇಲೆ ಅವ್ರ ಮನೆಗೆ ಹೋಗಿ ಸಾಂತ್ವನ ಹೇಳೋದು ಇಷ್ಟೇ ಕೆಲಸನ. ಆ ಕೆಲಸ ಯಾರಾದ್ರೂ ಮಾಡ್ತಾರೆ, ಈ ಸಂಬಂಧಿಕರು ಮಾಡ್ತಾರೆ. ಯಾರಾದ್ರೂ ಸತ್ರ ಅವ್ರ ಸಂಬಂಧಿಕರು ಹೋಗ್ತಾರೆ, ಅಳ್ತಾರೆ, ಬರ್ತಾರೆ. ಮತ್ತೆ ಸರ್ಕಾರ ಇರೋದಕ್ಕೆ ಹೋಗಿ ರೀಲ್ಸ್ ಮಾಡೋದಕ್ಕ? ಇಂಥ ಪರಿಸ್ಥಿತಿ ಇರಬೇಕಾದ್ರೆ, ಇಂಥ ಪೊಲೀಸ್ ವ್ಯವಸ್ಥೆ ಇರಬೇಕಾದ್ರೆ ಹುಬ್ಬಳ್ಳಿ ಧಾರವಾಡದ ಪೊಲೀಸರು ತಗೊಂಡಂತ ನಿರ್ಧಾರ ಅತ್ಯಂತ ಅಮೂಲ್ಯವಾದದ್ದು, ನಾಗರಿಕರ ಪರವಾಗಿ ಇದ್ದಂತಹದ್ದು. ಹೀಗಾಗಿ ಪ್ರತಿಯೊಬ್ಬ ನಾಗರಿಕರು ಕೂಡ ನಾವು ಹುಬ್ಬಳ್ಳಿ ಧಾರವಾಡ ಪೊಲೀಸರಿಗೆ ಬೆಂಬಲ ಕೊಡಲೇಬೇಕಾಗುತ್ತೆ. ಅದಕ್ಕಾಗಿ ನಾನು ಮಾತಾಡ್ತಾ ಇದ್ದೀನಿ. ಸುಮ್ಮನೆ ಕುತ್ಕೊಂಡ್ರೆ ಅರ್ಥ ಇರೋದಿಲ್ಲ. ಸುಮ್ಮನೆ ಕೂತ್ಕೊಂಡ್ರೆ ಏನಾಗುತ್ತೆ, ಬರೀ ಇದರಲ್ಲಿ ಬರೀ entertainment, entertainment news, entertainment. ಅದು ಹಂಗಾಯ್ತು, ಆ ಸಿನಿಮಾ ಸ್ಟಾರ್ ಹಂಗದ, ಆಕಿಗೆ ಮದುವೆ ಆದ, ಆಕಿಗೆ ಜೊತೆಗೆ ಹನಿಮೂನ್ಗೆ ಹೋದ, ಅವ ಹಂಗಂದ, ಇವ್ ಹಿಂಗಂದ, ಬಿಗ್ ಬಾಸ್ ಅಲ್ಲಿ ಹಂಗಾತು, ಅವನಿಗೆ ಇವನು ಬೈದ, ಅವನಿಗೆ ಇವನು ಬೈದ, ಮತ್ತೆ ಇಂಥ ಸುದ್ದಿಗಳು ಚರ್ಚೆ ಆಗುದೆ. ಅದಕ್ಕೆ ಅದರ ಸಲುವಾಗಿ ನಾನು ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆದರೆ ನೀವು ಕೂಡ ಇದ್ರ ಬಗ್ಗೆ ಚರ್ಚೆ ಮಾಡಿ ಮಾತಾಡಿ, ನಾವೊಬ್ಬರೇ ಮಾತಾಡ್ಬೇಕಂತಲ್ಲ. ಅದಕ್ಕಾಗಿ ನಾವು ಹೇಳೋದು ಪ್ರತಿ ಸರಿ ಏನು, ಸೌಜನ್ಯ ಹೆಲ್ಪ್ಲೈನ್ ಅಂತ ಮಾಡಿ ಅಂತ ಹೇಳಿ. ನಾನು ಆಂಧ್ರ ಪ್ರದೇಶ್, ತೆಲಂಗಾಣದಲ್ಲಿ ಹೋಗ್ಬೇಕಾದ್ರೆ ನೋಡಿದ್ದೀನಿ, ಉತ್ತರ ಪ್ರದೇಶದಲ್ಲಿ ನೋಡಿದ್ದೀನಿ. ನಾನು ಯಾಕೆ ಪದೇ ಪದೇ ಉತ್ತರ ಪ್ರದೇಶ ಹೇಳ್ತೇನೆ ಅಂತ ಹೇಳಿದ್ರೆ, ಯೋಗಿ ಆದಿತ್ಯನಾಥ್. ಈಗ ನೋಡಿ ಮತ್ತೆ ಒಂದ್ಸಗೇನು ಅದೇ ಪ್ರಾಬ್ಲಮ್ ಬರ್ತದೆ ನಮಗೆ. ಯೋಗಿ ಆದಿತ್ಯನಾಥ್ ಅವ್ರ ಅಂದ್ಕೂಳೆ ಇವರೇನೋ ಕೋಮುವಾದಿ ಅಂತ ತಿಳ್ಕೊತಾರೆ, ತಿಳ್ಕೊಳ್ಳೋರು ಏನ್ ಬೇಕಾದ್ರೂ ತಿಳ್ಕೊಳ್ಳಿ. ಬಟ್ ಉತ್ತರ ಪ್ರದೇಶದಲ್ಲಿ ಮತ್ತೆ ತೆಲಂಗಾಣದಲ್ಲಿ ನೀವು ಹೋದ್ರೆ ಅಲ್ಲಿ ಒಂದು ಬ್ಯಾನರ್ನ ಹಾಕಿರ್ತಾರೆ, ಸರ್ಕಾರ ಪೊಲೀಸ್ ಇಲಾಖೆಯಿಂದ ಹಾಕಿದ್ದಾರೆ, ಏನಾದರೂ ಈವ್ ಟೀಸಿಂಗ್ ಆದ್ರೆ ಈ ನಂಬರ್ಗೆ ಕರೆ ಮಾಡಿ ಅಂತ ಹೇಳ್ತಾರೆ. ಹಿಂಗಾಗಿ ಬಹಳಷ್ಟು ಕಡಿಮೆ ಆಗಿದೆ, ನಿಂತು ಹೋಗಿಲ್ಲ, ಬಹಳಷ್ಟು ಕಡಿಮೆ ಆಗಿದೆ. ಅದೇ ರೀತಿ ವ್ಯವಸ್ಥೆ ನಮ್ಮ ಸರ್ಕಾರ ನಮ್ಮ ರಾಜ್ಯದಲ್ಲಿನೂ ಕೂಡ ಸೌಜನ್ಯ ಹೆಲ್ಪ್ಲೈನ್ ಮಾಡಿ ಅಂತ ನಾವು ಹೇಳ್ತಾನೆ ಇದೀವಿ. ಆದರೆ ಇವ್ರೇನ್ ಮಾಡ್ತಾ ಇದ್ದಾರೆ, ಪ್ರತಿಯೊಂದಕ್ಕೂ ಕೂಡ ಈ ಸೌಜನ್ಯ ಹೋರಾಟ ಅಂದ್ಕೂಡಲೇ ಧರ್ಮಕ್ಕೆ ತಂದ್ಬಿಡ್ತಾರೆ ಅದನ್ನ. ಮುಂಚೆ ಏನ್ ಮಾಡಿದ್ರು, ರೆಗ್ಯುಲರ್ ಆಗಿ ನೀವು ಅಬ್ಸರ್ವ್ ಮಾಡಿ, ಹಿಂದೂ ವರ್ಸಸ್ ಜೈನ್. ಓ ಜೈನ್ರಿಗೆ ಹಂಗೆ ಬಂದ್ಬಿಟ್ರು, ಜೈನ್ ಮೊನ್ನೆ ನೋಡಿದ್ರಲ್ಲ, ಜೈನ್ ಸಂಘಟನೆಯವ್ರು ಹೋಗಿ ಒಂದು ಸ್ಟ್ರೈಕ್ ಮಾಡಿಬಿಟ್ರು, ಜೈನ್ ವರ್ಸಸ್ ಹಿಂದೂ. ಸಮೀರ್ ವಿಡಿಯೋ ಮಾಡಿದಾಗ ಏನ್ ಮಾಡಿದ್ರು, Hindu versus Muslim, Hindu versus Muslim. ಈಗ ಅವನು ಯಾರೋ ಒಬ್ಬ ಪಿಂಪ್, ಆ ಒಬ್ಬ ಥರ್ಡ್ ಕ್ಲಾಸ್ ಲೋಫರ್ ಪಿಂಪ್ ಅವನು, ಆ ಮಹೇಶ್ ಶೆಟ್ರು ಒಂದು ತಿಂಗಳ ಹಿಂದೆ ಮಾತಾಡಿದ್ದನ್ನ ರೆಕಾರ್ಡಿಂಗ್ ಮಾಡಿಕೊಂಡು ಅದು ಹೆಂಗೆಂಗೋ ತಿರುಚಿ ಆ ಈಗ ಬಿಡ್ತಾ ಇದ್ದಾರೆ, ನಾವು ಹಿಂದೂಗಳು ಹಾಗೆ ಮಹೇಶ್ ಶೆಟ್ಟಿ ತಿಮರೋಡಿ ಹಂಗಂದ ಏನೇನೋ ತಿರುಚಿ. ಸ್ವಲ್ಪ ಆದರೂ ಕಾಮನ್ ಸೆನ್ಸ್ ಅನ್ನೋದಿಲ್ಲ. ಈಗ ಹಿಂದೂ ವರ್ಸಸ್ ಹಿಂದೂ, ಮುಂಚೆ Hindu versus Jain, Hindu versus Muslim, ಈಗ ಹಿಂದೂ ವರ್ಸಸ್ ಹಿಂದೂ. ಪ್ರಕರಣದ ಬಗ್ಗೆ ಯಾಕೆ ಮಾತಾಡಲ್ಲ? ಏನಾದರೂ ಕೇಳಿದ್ರೆ ದೇವಸ್ಥಾನದ ಮೇಲೆ ಅದೊಂದು ರುಚಿ ಚಟ ಹಚ್ಚಿಬಿಟ್ಟಿದೆ ಅವ್ರಿಗೆ. ನಾವು ಕೇಳ್ತಾ ಇರೋದು ಒಂದು ಸೌಜನ್ಯ ಹೆಲ್ಪ್ ಲೈನ್ ಮಾಡಿ, ಸೌಜನ್ಯಳಿಗೆ ನ್ಯಾಯ ಸಿಗಬೇಕು. ಅದೇ ರೀತಿ ಅಲ್ಲಿ ನಡೆದಂತಹ ಅನೇಕ ಘಟನೆಗಳು ಕಳೆದ ಒಂದೆರಡು ದಿನದ ಹಿಂದೆ ಒಬ್ಬರು ಮಾತ್ ಮಾತಾಡಿದ್ರು ನನಗೆ, ಭೇಟಿನೂ ಕೂಡ ಆಗ್ತೇನೆ ಅಂತ ಹೇಳಿದ್ದಾರೆ. ಅವ್ರು ಹೇಳಿದ್ದು ಇಷ್ಟೊಂದು ಭಯಾನಕ ಇದೆ ಅಂತ ಹೇಳಿದ್ರೆ, ಅಲ್ಲಿ ಧರ್ಮಸ್ಥಳದಲ್ಲಿ ಲಾಜಿಂಗ್ ಹಿಂದೆ ಅವರು ಎರಡು ಡೆಡ್ ಬಾಡಿಗಳನ್ನ, ಅಪ್ರಾಪ್ತ ವಯಸ್ಸಿನ ಹುಡುಗಿಯರ ಡೆಡ್ ಬಾಡಿಗಳನ್ನ ನೋಡಿದ್ದಾರೆ. ಅದರಲ್ಲಿ ನಾವು ಈಗ ಸೌಜನ್ಯ ಮರ್ಮಾಂಗದಲ್ಲಿ ಮಣ್ಣು ತುಂಬಿದ್ರು ಅಂತ ಎಲ್ರಿಗೂ ಕೂಡ ಗೊತ್ತಿರೋ ವಿಷಯ. ಆದರೆ ಪಾಪ ಆ ಹೆಣ್ಣು, ಒಬ್ಬ ಹೆಣ್ಣು ಮಗಳ ಮರ್ಮಾಂಗದಲ್ಲಿ ಚಾಕು ತೂರಿಸಿ ಚುಚ್ಚಿ ಹಾಕಿದ್ರು ಒಂದು, ಇನ್ನೊಂದು ಹೆಣ್ಮಗಳ ಮರ್ಮಾಂಗದಲ್ಲಿ ಬಟ್ಟೆಯನ್ನ ತುರುಕಿ ಕೊಂದು ಹಾಕಿದ್ದಾರೆ. ಇದು ವಾಸ್ತವ ಸ್ಥಿತಿ. ಸ್ವಲ್ಪ ದಿನದಲ್ಲಿ ಅವ್ರು ಹೇಳಿದ್ರು, ಸರ್ ನಮ್ಗೆ ಭಯ ಆಗ್ತಾ ಇದೆ ಅಂತ ಹೇಳಿ, ಕೇಸ್ ಏನಾದರೂ ಇದು ಮರು ತನಿಖೆ ಆದರೆ ಖಂಡಿತ ನಾವು ಬಂದು ಹೇಳ್ತೀವಿ ಅಂತ ಹೇಳಿದ್ದಾರೆ ಅವರು. ಒಂದು ಸಾರಿ ಇವ್ರ ಮೇಲೆ ಕೇಸ್ ಆದರೆ ಇಂಥ ನೂರಾರು ಜನ ಬಂದು ಸಾಕ್ಷಿಗಳನ್ನು ಹೇಳೋದಕ್ಕೆ ರೆಡಿ ಇದ್ದಾರೆ. ಇದು ನಡೆದಂತಹ ಘಟನೆಗಳು ಎಲ್ಲ. ಹೋರಾಟ ನಡೀತಾ ಇರೋದು ಅದರ ಸಲುವಾಗಿ. ಹೋರಾಟ ನಡೀತಾ ಇರೋದು ಈ ಒಂದು ಸುರಕ್ಷತೆ ಆಗಿರಬೇಕು, ಒಂದು ಸೌಜನ್ಯ ಹೆಲ್ಪ್ ಲೈನ್ ಆಗಬೇಕು. ಯಾಕಂತ ಹೇಳಿದ್ರೆ ಬರೀ ನಾವು ಕಾಯ್ಕೊಂಡು ಕುಂದ್ರೋದಲ್ಲ, ಎಲ್ಲರೂ ಏನಂತಾರೆ, ಇಲ್ಲ ಅಷ್ಟಾಯ್ತು ಅಲ್ಲಿ ಹಿಂಗಾಯ್ತು, ಆಗ್ಲೇಬಾರ್ದು, ಅತ್ಯಾಚಾರ ಆಗ್ಲೇಬಾರ್ದು, ಕಂಪ್ಲೀಟ್ ಸ್ಟಾಪ್ ಆಗಬೇಕು. ಇದನ್ನ ನಾವು ಈ ಸ್ಪೆಕ್ಟೇಟರ್ ಯಾವಾಗ ಆಗ್ತೀವಿ ಅಂತ ಹೇಳಿದ್ರೆ ಪಕ್ಕದ ಮನೆಯವರು ಆದಾಗ ನಾವು ಪ್ರೇಕ್ಷಕರಾಗ್ತೀವಿ. ನಮ್ಮ ಮನೆಯಾಗೆ ಆಗ್ಬಿಟ್ರೆ ಅದು ಆಗ್ಬಾರ್ದು ಅಂತ ಹೇಳಿ ಈ ಹೋರಾಟ ನಡೀತಾ ಇದೆ. ಹಿಂಗಾಗಿ ಕೊನೆಯದಾಗಿ ಹೇಳೋದಷ್ಟೇ ನಾನು, ಈ ಏನೇನು ಇದನ್ನ ನಡೀತಾ ಇದೆ ಅಲ್ಲ, ಪ್ರತಿದಿನ ನಾವು ನೋಡ್ತಾ ಇದ್ದೀವಿ, ಅವೆಲ್ಲವೂ ಕೂಡ ಒಂಟಿ ಹೆಣ್ಮಕ್ಳ ಮೇಲೇನೆ ಇವರು ದಾಳಿ ಮಾಡೋದು. ಹಿಂಗಾಗಿ ಈಗ ಇಲ್ಲಿ ಹೋರಾಟದಲ್ಲಿ ಇರುವಂಥವ್ರು ಪ್ರತಿಯೊಬ್ಬರಿಗೂ ನಾನು ವಿನಂತಿ ಮಾಡ್ಕೊಳ್ತೀನಿ, ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಪರವಾಗಿ ಹಾಕೋದು ಅದು ಒಂದೇ ಅಲ್ಲ, ನಿಮ್ಮ ವ್ಯಾಪ್ತಿಯಲ್ಲಿ, ನಮ್ಮ ವ್ಯಾಪ್ತಿಯಲ್ಲಿ ನಾವು ಹೋಗ್ಬೇಕಾದ್ರೆ ಏನಾದರೂ ಒಂಟಿ ಹೆಣ್ಮಗಳು ಕಂಡ್ರೆ, ರಾತ್ರಿ ಇರ್ಬೋದು ಹಗಲಾಗಿರ್ಬೋದು, ಆವಾಗ ನಮ್ಮ ಕಡೆಯಿಂದ ನಾವು ಕೂಡ ಪ್ರಿಕಾಷನ್ ತಗೋಬೇಕು. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಈಗಲೂ ಹೇಳ್ತಾ ಇದ್ದೀನಿ, single girl is not an opportunity. ಒಂಟಿ ಹುಡುಗಿ ಒಂದು ಅವಕಾಶ ಅಲ್ಲ, ಅವಳಿಗೆ ಏನಾದರೂ ನಾವು ಮಾಡಿಬಿಡಬೇಕು, ಬಳಸ್ಕೊಂಡು ಬಿಡಬೇಕು ಅಂತೇಳಿ. Single girl is not an opportunity, single girl is a responsibility. ಇದು ಹೋರಾಟದ ಉದ್ದೇಶ. ದಯವಿಟ್ಟು ಎಲ್ಲರೂ ಭಾಗವಹಿಸ್ರಿ, ಬೆಂಬಲಿಸಿರಿ ಸೌಜನ್ಯ ಹೋರಾಟಕ್ಕೆ. Justice for Soujanya. ನಮಸ್ತೆ. ಗುಂಡು ಕೊಡೋಕ್ಕಿಂತ ಗೋಲಿಗುಂಡ ಕೊಟ್ಟರೆ ಮುಗಿದೋಯ್ತಲ್ಲ, ಗೋಲಿಗುಂಡ ಕೊಟ್ಟು ಆಟ ಆಟ ಆಡ್ಕೊಂಡು ಕುಂದ್ರು ಅಂತ ಹೇಳಬೇಕು ರೇಪಿಸ್ಟ್ಗಳ ಜೊತೆಗೆ ಅಥವಾ ನೊಟೋರಿಯಸ್ ಕ್ರಿಮಿನಲ್ಗಳ ಜೊತೆಗೆ, ಹೌದಲ್ಲ? ಈಗ ನಕ್ಸಲ್ ಎನ್ಕೌಂಟರ್ ಆಯಿತು ಬಹುಶಃ ಒಂದು ಮೂರ್ನಾಲ್ಕು ತಿಂಗಳ ಹಿಂದೆ. ವಿಕ್ರಮ್ ಗೌಡ್ಲು ಅಂತ ಹೇಳಿ, ವಿಕ್ರಮ್ ಗೌಡ ಅಂತ ಮಲೆನಾಡಿನಲ್ಲಿ ಮೋಸ್ಟ್ ವಾಂಟೆಡ್ ನಕ್ಸಲ್ ಅಂತ ಹೇಳಿ, ಆ ರೀತಿ ಅನೇಕ ಎನ್ಕೌಂಟರ್ಗಳು ನಕ್ಸಲೈಟ್ ಮೇಲೆ ಆಗ್ತಾ ಇರ್ತದೆ. ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಸರ್ಕಾರ ಕೊಡುವಂತಹ ಕಾರಣ, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ನಕ್ಸಲೀಯರು ದೇಶದ್ರೋಹಿ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡಿರ್ತಾರೆ, ಆಂತರಿಕ ಭದ್ರತೆಗೆ ಅಪಾಯಕಾರಿ ಅನ್ನೋ ಒಂದು ಕಾರಣ.